PLDಬ್ಯಾಂಕ್ ಚುನಾವಣೆಗೆ ಬಂಗಾರಪೇಟೆಯಲ್ಲಿ NDA ಮೈತ್ರಿ ಪಕ್ಷದಲ್ಲಿ ಅಭ್ಯರ್ಥಿಗಳೇ ಇಲ್ಲ, ಶಾಸಕ SN Narayanaswamy. PLDಬ್ಯಾಂಕ್ ಚುನಾವಣೆಗೆ ಬಂಗಾರಪೇಟೆಯಲ್ಲಿ NDA ಮೈತ್ರಿ ಪಕ್ಷದಲ್ಲಿ ಅಭ್ಯರ್ಥಿಗಳೇ ಇಲ್ಲ, ಶಾಸಕ SN Narayanaswamy. PLDಬ್ಯಾಂಕ್ ಚುನಾವಣೆಗೆ ಬಂಗಾರಪೇಟೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸಲು ಅಭ್ಯರ್ಥಿಗಳೇ ಇಲ್ಲ ಎಂದು ವ್ಯಂಗ್ಯವಾಡಿದ ಶಾಸಕ SN Narayanaswamy, Bangarpet PLD bank ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಆದರೆ NDA ಮೈತ್ರಿ ಪಕ್ಷದವರು ನಮ್ಮ ಕಾಂಗ್ರೆಸ್ನ ಕೆಲ ಅಭ್ಯರ್ಥಿಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡಿದ್ದಾರೆ ಎಂದರು. ಫಲ ನೀಡದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಹೈಜಾಕ್. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ನಾಯಕರಿಲ್ಲದ ನಾವಿಕರಂತಾಗಿದ್ದು, ಮೈತ್ರಿ ಪಕ್ಷದಲ್ಲಿ ಘಟಾನುಘಟಿ ನಾಯಕರಾದ ಹಾಲಿ ಸಂಸದ ಮಲ್ಲೇಶ್ ಬಾಬು, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ, ಎಂ ನಾರಾಯಣಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿವಿ ಮಹೇಶ್ ಒಳಗೊಂಡಂತೆ ಪ್ರಭಾವಿ ನಾಯಕರಿದ್ದರೂ ಸಹ ತಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಸಾಧ್ಯವಾಗದ ದುಸ್ಥಿತಿಗೆ ತಲುಪಿದೆ. ಕಾಂಗ್ರೆಸ್ ಪಕ್ಷದ ಆದಿನಾರಾಯಣ, ತ್ಯಾರನಹಳ್ಳಿ ಟಿಎನ್ ರಾಮೇಗೌಡ, ಮೂತನೂರು ಜಯಮ್ಮನವರಿಗೆ ಆಸೆ ಆಮಿಷಗಳನ್ನ ನೀಡಿ ಹೈಜಾಕ್ ಮಾಡಲಾಗಿತ್ತು. ಆದರೆ ಇವರ ಷಡ್ಯಂತ್ರ ಫಲಿಸದ ಕಾರಣ 11 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬೆಂಬಲಿತರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಟೀಕಿಸಿದರು.
ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿದ್ದೇವೆ. 5 ಜನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. 5 ಜನದಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಎಂ ನಾರಾಯಣ ಸ್ವಾಮಿ ಮಗ ಆಗಿರ್ತಕ್ಕಂಥ ಶಶಿಕಾಂತ್ ರವರನ್ನ ನಾವೇ ಸಹಾಯ ಮಾಡಿ ಅವರನ್ನ ಒಮ್ಮೆ ಒಂದು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿನ ವಿತರಣೆ ಮಾಡಿ ಅವ್ರ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಅದನ್ನು ಹೊರತುಪಡಿಸಿ 4 ಅಭ್ಯರ್ಥಿಗಳು ನಾವೇ ಗೆದ್ದಿದ್ದೀವಿ. ಆದರೆ ಈ ಬಾರಿ ಇವತ್ತೇನಿದೆ, ಯಥಾಪ್ರತಿ ಹೋದ ಬಾರಿಯಂತೆ ಈ ಬಾರಿ ಕೂಡ 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಇನ್ನು 5 ಅಭ್ಯರ್ಥಿಗಳು ಕೂಡ 100ಕ್ಕೆ 100 ಆಯ್ಕೆ ಆಗ್ತಾರೆ. ಆಯ್ಕೆ ಆಗಿರ್ತಕ್ಕಂಥ 100ಕ್ಕೆ 100ರಷ್ಟು ಗೆಲ್ತೇವೆ. NDA ಪಕ್ಷದವರು ಎಷ್ಟೇ ಹಣ ಖರ್ಚು ಮಾಡಲಿ, ಎಷ್ಟೇ ದರ್ಪ ಮಾಡಲಿ, ಎಷ್ಟೇ ದೌರ್ಮಾತುಗಳನ್ನು ಮಾತಾಡಲಿ, ಎಷ್ಟೇ ದುರಂಕಾರ ಮಾತುಗಳನ್ನು ಮಾತಾಡಲಿ, ನಾವು ಈ ಒಂದು ರೈತರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಹಾಯ ಮಾಡಿದೆ, ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ PLD ಬ್ಯಾಂಕಲ್ಲಿ ಸಾಲ ಮಾಡಿದ್ದು, ಸುಸ್ತಿಯಾಗಿರ್ತಕ್ಕಂಥ ರೈತರ ಬಡ್ಡಿ ಮನ್ನಾ ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರು. ಇವತ್ತು ಪಾಪರಾಗಿದ್ದಂತಹ ಈ PLD bank ಅನ್ನ ಚೇತರಿಕೆ ಮಾಡಿದ್ದು, ಸಂಪನ್ಮೂಲ ತುಂಬಿದ್ದು, ನೂರಾರು ರೈತರಿಗೆ ಸಾಲವನ್ನು ಕೊಟ್ಟಿದ್ದು ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಇದರೊಟ್ಟಿಗೆ ಇವತ್ತು ನಮ್ಮಲ್ಲಿ ಗಿಲ್ಲಿ ಅಧ್ಯಕ್ಷರವರ ಅಧಿಕಾರಾವಧಿಯಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ರೈತರಿಂದ 100 ರೂಪಾಯಿ ಹಣ ಕೂಡ ತಗೊಳ್ಳದೆ ಕೆಲಸ ಮಾಡತಕ್ಕಂಥ ಕೀರ್ತಿ PLD ಬ್ಯಾಂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಆ ನಿಟ್ಟಿನಲ್ಲಿ ಈ ಮತ ಬಾಂಧವರು ಗೊತ್ತಿದೆ, PLD ಬ್ಯಾಂಕ್ನ ಷೇರುದಾರರು ಗೊತ್ತಿದೆ. ಯಾವುದೇ ಕಾರಣಕ್ಕೆ ಇವತ್ತು PLD bank ಕೈವಶ ಆಗಿರುವುದರಿಂದ ನಮ್ಮ ಸರ್ಕಾರ PLD ಬ್ಯಾಂಕಿನ ರೈತರಿಗೆ ಹೆಚ್ಚಿನ ವಿಶೇಷ ಅನುದಾನ ಕೊಟ್ಟಿರುವುದರಿಂದ ನನಗನಿಸ್ತದೆ, ಏನು ಈ 5 ಕ್ಷೇತ್ರಗಳಲ್ಲಿ ಬಂಗಾರಪೇಟೆ, ಸೂಲಿಕುಂಟೆ, ಚಿಕ್ಕಂಗಂಡಳ್ಳಿ, ಬೂದಿಕೋಟೆ ಮತ್ತು ಸಾಲಗಾರರ ಕ್ಷೇತ್ರದಲ್ಲಿ 5 ಕ್ಷೇತ್ರಗಳಲ್ಲಿ ನಾವು ಖಂಡಿತವಾಗಿ ಕೂಡ ಅಭ್ಯರ್ಥಿಗಳನ್ನು ಗೆಲ್ತೇವೆ ಅನ್ನೋ ಮಾತನ್ನ ಬಹಳ ಆತ್ಮವಿಶ್ವಾಸದಿಂದ, ಜನರ ಮೇಲಿರ್ತಕ್ಕಂಥ ವಿಶ್ವಾಸದಿಂದ, ಮತದಾನ ಪ್ರಭುಗಳು ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಈ ಬ್ಯಾಂಕಿನ ಅಭಿವೃದ್ಧಿ, ಆ ದೃಷ್ಟಿಯಿಂದ ನಮಗೆ ಮತ ಕೊಡ್ತಾರೆ ಅನ್ನೋ ಭರವಸೆಯಿಂದ ಇವತ್ತು ನಾವೆಲ್ಲ ಕೂಡ ಈ ಮಾತನ್ನು ಹೇಳ್ತಾ ಇದ್ದೀವಿ. ಇನ್ನು ಕೆಲವರು ಯಾವುದೇ ಕಾರಣಕ್ಕೆ ನನ್ನ ಬೆಂಬಲ ಇಲ್ಲ, ನನ್ನ ಬೆಂಬಲ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ SH Ranganath ಅವರಿಗೆ, ಅಂದ್ರೆ ನೈ ಸ್ಕೂಲ್ ರಘು ಅವರಿಗೆ. ಹಂಗಾಗಿ ನನ್ನ ಬೆಂಬಲ ಸಂಪೂರ್ಣವಾಗಿ HK Narayana Swamy, Ranganath SH, Narayanagowda, Pushpa N, M ಕೃಷ್ಣಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಇವರು ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಈ 5 ಜನ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಇವತ್ತು ಅದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಇವತ್ತೆಲ್ಲ ಸಂಜೆ ಕೂತು ನಾವು ಮುಂದಿನ ಚುನಾವಣಾ ಪ್ರಕ್ರಿಯೆಗಳನ್ನು ಮಾಡ್ತೀವಿ. ಎಲ್ಲರೂ 5 ಜನ ಗೆಲ್ತೇವೆ ಅನ್ನೋ ಭರವಸೆಯೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಕೇಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದುವರೆಗೂ ಕೂಡ 11 ಕ್ಷೇತ್ರಗಳಲ್ಲಿ ಬೇರೆ ಪಕ್ಷದ ಅಭ್ಯರ್ಥಿಗಳಿಲ್ಲದೆ, NDA ಪಕ್ಷಗಳ ಅಭ್ಯರ್ಥಿಗಳಿಲ್ಲದೆ, NDA ಪಕ್ಷದ ಅಭ್ಯರ್ಥಿಗಳು ನಮ್ಮ ವಿರುದ್ಧ ಚುನಾವಣೆಯ ಅಭ್ಯರ್ಥಿಗಳನ್ನು ಹಾಕದೆ ಸಾಧ್ಯವಾಗದಿದ್ದರಿಂದ 11 ಕ್ಷೇತ್ರಗಳಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಅಂದರೆ ಈ PLD ಬ್ಯಾಂಕ್ನ ಚುಕ್ಕಾಣಿ ಕೂಡ ನಮಗೆ ಇವತ್ತು ಸಿಕ್ಕಿದೆ. ಜೊತೆಗೆ 4-5 ಕ್ಷೇತ್ರಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ.
ಬಾಬಾ ಆ ಸೂಲಿಕುಂಟೆ, ಬೂದಿಕೋಟೆ ಮತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಪಾಪ NDA ಪಕ್ಷದವ್ರಿಗೆ ಅಭ್ಯರ್ಥಿಗಳೇ ಇಲ್ಲ. ನಮ್ಮ ಪಕ್ಷದವರನ್ನ ಆಮಿಷ ಒಡ್ಡಿ ಬಲವಂತ ಮಾಡಿ ನಿಮ್ಗೆಲ್ಲವನ್ನ ನೋಡ್ಕೊಳ್ತೇವೆ ಅಂತೇಳಿ ನಮ್ಮ ಪಕ್ಷದ ಆದಿನಾರಾಯಣಪ್ಪ ಅವರನ್ನ ಮತ್ತೆ ತ್ಯಾರ್ನಹಳ್ಳಿ ರಾಮೇಗೌಡರನ್ನ, ಪುತ್ತೂರಿನ ಜಯಮ್ಮರವರನ್ನ ಪಾಪ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾನಾದ್ರೂ ಭಾವಿಸ್ತೇನೆ, ಬಂಗಾರಪೇಟೆ ತಾಲೂಕಿನಲ್ಲಿ NDA ಅವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು. NDA ಪಕ್ಷ ಅಂತ ಹೇಳ್ತೀರಿ, ದಳ ಜನತಾ ದಳ, ಭಾರತೀಯ ಜನತಾ ಪಾರ್ಟಿ, ನಾವು ಮೈತ್ರಿಯಾಗಿ NDA ಪಕ್ಷ ಈ ಬಾರಿ ರೈತರ ಸಮಸ್ಯೆಯನ್ನ ಹಿಡಿತೇವೆ ಅಂತೇಳಿ ಮೊನ್ನೆ ಒಬ್ಬ ಮಹನೀಯರು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.
ಇದ್ದಾರೆ. ಈ PLD ಬ್ಯಾಂಕ್ನಲ್ಲಿ ಕಳೆದ ಎರಡು ಅವಧಿಯಲ್ಲಿ ಈ ಮುಚ್ಚಲ್ಪಟ್ಟಿರ್ತಕ್ಕಂಥ ಬ್ಯಾಂಕ್ ಅನ್ನ ತೆರೆದು HK Narayana ಸ್ವಾಮಿಯವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಇವತ್ತು ಈ ಸಂಸ್ಥೆಯನ್ನ ಲಾಭದಾಯಕವಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ಅಧ್ಯಕ್ಷರುಗಳು. ಇವತ್ತು ಇನ್ನು ಕಣದಲ್ಲಿ ಇವತ್ತು ನಾವು ನಮ್ಮ ಪಕ್ಷದ ವತಿಯಿಂದ ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ HK Narayana ಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಬಂಗಾರಪೇಟೆ ಕ್ಷೇತ್ರಕ್ಕೆ HK Narayana Swamy Congress ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ SH, Sulikunte ಕ್ಷೇತ್ರಕ್ಕೆ ರಘುನಾಥ್ SH, Sulikunte ಕ್ಷೇತ್ರಕ್ಕೆ ರಘುನಾಥ್ SH ಇವರು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥ, ಶಾಸಕರ ಪರವಾಗಿರ್ತಕ್ಕಂಥ ಅಭ್ಯರ್ಥಿ. ಮೂರನೇದಾಗಿ ಚಿಕ್ಕ ಅಂಕಂಡಳ್ಳಿ, ಚಿಕ್ಕ ಅಂಕಂಡಳ್ಳಿಗೆ ಕಾಮಾಂಡಳ್ಳಿಯ ನಮ್ಮ ನಾರಾಯಣಗೌಡರು, ಎಸ್ ಗೌಡ, ಚಿಕ್ಕ ಅಂಕಂಡಳ್ಳಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಸ್ ಗೌಡ ಅಥವಾ ನಾರಾಯಣಗೌಡ, ಕಾಮಂಡಳ್ಳಿ ನಾರಾಯಣಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಹಾಗೆ ಬೂದಿಕೋಟೆ ಕ್ಷೇತ್ರಕ್ಕೆ, ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಮತ್ತು ಸಾಲಗಾರರಲ್ಲದ ಕ್ಷೇತ್ರ, ಯಾರು ಸಾಲ ತಗೊಂಡಿಲ್ವೋ ಅಂತ ಕ್ಷೇತ್ರಕ್ಕೆ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ನಾನು ಇವತ್ತು ಹೇಳ್ತೇನೆ, ಐದು ಅಭ್ಯರ್ಥಿಗಳು ಬಂಗಾರಪೇಟೆ ಕ್ಷೇತ್ರದಿಂದ ಎಚ್.ಕೆ. ನಾರಾಯಣ ಸ್ವಾಮಿ, ಸೂಲಿಕೊಂಡ ಕ್ಷೇತ್ರದಿಂದ ರಘುನಾಥ್ ಎಸ್.ಎಚ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.